ವಿಜಯೇಂದ್ರ ಯಡಿಯೂರಪ್ಪ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಸತಿ ಮತ್ತು ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಿಗೆ ಚುಕ್ಕೆ ಗುರುತಿನ ಪ್ರಶ್ನೆ 873.
ಮೈನಾರಿಟಿ ಜಮೀರ್ ಅಹಮದ್ ಅವರು.
ಉತ್ತರವನ್ನು ನೀಡಾಗಿದೆ ಮಂತ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಎಷ್ಟಿದೆ ಅಂತಕ್ಕಂಥದ್ದು ಜಗಜಾಹಿರಾಗಿದೆ. ಬರಗಾಲದ ಸಂದರ್ಭದಲ್ಲಿ ರೈತರಿಗೇನು ಒಳ್ಳೇದು ಮಾಡದೇ ಇದ್ರು ಕೂಡ ಅಲ್ಪಸಂಖ್ಯಾತರಿಗೆ 10,000 ಕೋಟಿಯನ್ನು ಕೊಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಮೊನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಪಸಂಖ್ಯಾತರ ಒಂದು ಬಡಾವಣೆ ಅಭಿವೃದ್ಧಿಗೋಸ್ಕರ 1,000 ಕೋಟಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ಕೇಳಿದ್ದೇವೆ. ನನ್ನ ಪ್ರಶ್ನೆ ಇವತ್ತು ಇರ್ತಕ್ಕಂಥದ್ದು ಏನು, ಅಲ್ಪಸಂಖ್ಯಾತರ ಒಂದು ಬಡಾವಣೆಗೆ ಅಭಿವೃದ್ಧಿಗೋಸ್ಕರ ಏನು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ, ಮಾನ್ಯ ಸಚಿವರು, ಅದರಲ್ಲೂ ಕೂಡ ತಾರತಮ್ಯ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಪಟ್ಟಿಯನ್ನು ನೋಡಿದ್ರೆ ಬಹುತೇಕ ಎಲ್ಲ ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಇದು ಮಾಡಿದ್ದಾರೆ ಹೊರತು ಭಾರತೀಯ ಜನತಾ ಪಾರ್ಟಿ ಅಥವಾ JDS ಬೇರೆ ಯಾವುದೇ ಪಕ್ಷದ ಶಾಸಕರಿಗೆ ಅಲ್ಲೊಂದು ಇಲ್ಲೊಂದು ಕೊಟ್ಟಿರೋದು ಬಿಟ್ರೆ ಕೊಟ್ಟಿರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ನಾನು ಹೇಳ್ತಕ್ಕಂಥದ್ದು ತಮ್ಮ ಮುಖೇನ ಮಾನ್ಯ ಸಚಿವರಿಗೆ, ಅಲ್ಪಸಂಖ್ಯಾತರು ಕ್ಷೇತ್ರವಾರು ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ದೇನೆ ಎಲ್ಲರೂ ಕೂಡ ಸಮಾನವಾಗಿ ಹಂಚಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಎಲ್ಲರೂ ಕೂಡ ಆ ಕಾಲೋನಿಗಳು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇದರಲ್ಲಿ ರಾಜಕಾರಣ ಮಾಡೋದನ್ನು ಬಿಟ್ಟು ಮೊನ್ನೆ ತಮ್ಮ ಮೂಲಕ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ, ಬೇರೆ ಎಲ್ಲಾ ಕ್ಷೇತ್ರಗಳು ಅಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಶಾಸಕರು ಬಿಟ್ಟು ಬೇರೆ ಪಕ್ಷ ಶಾಸಕರು ಕೂಡ ಅಲ್ಪಸಂಖ್ಯಾತರ ಅನುದಾನದಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಲ್ಲಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಈಗ ತಾನೇ ಹೇಳಿದ್ರು 1,000 ಕೋಟಿಯನ್ನ ಅಲ್ಪಸಂಖ್ಯಾತರ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದಾರಂತ. 1,000 ಕೋಟಿ ಬಿಡುಗಡೆ ಮಾಡಿಲ್ಲ, 1,000 ಕೋಟಿ ಆಕ್ಷನ್ ಪ್ಲಾನ್ ಮಾಡಿರೋದು. ಬಜೆಟಲ್ಲಿ ನಾವು ಬಜೆಟಲ್ಲಿ ಕೊಟ್ಟಿರೋದು ಗ್ರ್ಯಾಂಡ್ 250 ಕೋಟಿ ಕೊಟ್ಟಿದ್ದಾರೆ. PDPಯಲ್ಲಿ 50 ಕೋಟಿ, ಟೋಟಲ್ 300 ಕೋಟಿ. ಅದ್ರಲ್ಲಿ ರಿಲೀಸ್ ಆಗಿರೋದು ಬರೇ 165 ಕೋಟಿ. ಅಂದರೆ 1,000 ಕೋಟಿ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ 3 ವರ್ಷಕ್ಕೋಸ್ಕರ ಅಂತ 1,000 ಕೋಟಿಗೆ ಆಕ್ಷನ್ ಪ್ಲಾನ್ ಮಾಡಿದ್ದೀವಿ. ದುಡ್ಡು ಯಾವುದು ಬಿಡುಗಡೆ ಮಾಡಿಲ್ಲ. ದುಡ್ಡು ಬಿಡುಗಡೆ ಮಾಡೋದು ಬರೇ 165 ಕೋಟಿ ಮಾತ್ರ ಬಿಡುಗಡೆ ಮಾಡಿರೋದು. ಆಮೇಲೆ ಟೋಟಲ್ ತಮ್ಮ ಮಾತಿಗೆ ನಾನು ಹೇಳ್ತೀನಿ, ತಾವು ಹೇಳಿದ್ದಕ್ಕೆ ನಾನು ಉತ್ತರ ಕೊಡ್ತಾ ಇರೋದು. ತಾವು ಹೇಳಿದ್ರಿ ರೈತರಿಗೆ ಬಿಟ್ಟು ಬರೀ ಅಲ್ಪಸಂಖ್ಯಾತರಿಗೆ ಸರ್ಕಾರ ಮಾಡ್ತಾ ಇದ್ದಾರೆ. ಟೋಟಲ್ ಬಜೆಟ್ ನಾವು ಕೊಟ್ಟಿರೋದು 3,71,000 ಕೋಟಿದಲ್ಲಿ not even 1% ತೊಗೊಂಡಿದ್ದಾರೆ ಅಲ್ಪಸಂಖ್ಯಾತರು, not even 1%.
ಅದು ನಿಮ್ ಗಮನಕ್ಕೆ ತರ್ತಾ ಇರೋದು, ತಾವು ಹೇಳಿದಕ್ಕೆ ನಾನು ಹೇಳ್ತಾ ಇರೋದು, ಇಲ್ಲ ನಾನು ಹೇಳ್ತಾ ಇಲ್ಲ, 1% ಕೊಡ್ತಾ ಇಲ್ಲ ಅಂದ್ರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ನಾನು. ಆಕ್ಷನ್ ಪ್ಲಾನ್ ಮಾಡಿರೋದು 1,000 ಕೋಟಿ, 1,000 ಕೋಟಿ ರಿಲೀಸ್ ಮಾಡಿಲ್ಲ, ರಿಲೀಸ್ ಆಗಿರೋದೇ 165 ಕೋಟಿ. ತಾವು ಆಮೇಲೆ ತಾರತಮ್ಯ ಮಾಡ್ತಾ ಇದ್ದೀರಾ, ಬರೀ ಕಾಂಗ್ರೆಸ್ MLAಗಳು ಕೊಡ್ತಾ ಇದ್ದೀರಾ, BJP MLAಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ವಿ. ನಾವೇನು ಮಾಡ್ತಾ ಇದ್ವಿ, ಮೈನಾರಿಟೀಸ್ ಕಾಲೋನಿ ಎಲ್ಲೆಲ್ಲಿದೆ ABC ಅಂತ ಕ್ಯಾಟಗರಿ ಮಾಡಿದ್ದೀವಿ. ಅಂದರೆ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆ, ಅಲ್ಪಸಂಖ್ಯಾತರು ಎಲ್ಲಿ ಜಾಸ್ತಿ ಇದ್ದಾರೆ, ಆ ಕಡೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಕಾಂಗ್ರೆಸ್ಸಲ್ಲೂ ಕೊಟ್ಟಿದ್ದೀವಿ, BJPಯಲ್ಲೂ 29 ಜನಕ್ಕೆ ಕೊಟ್ಟಿದ್ದೀನಿ, JDS ಅವ್ರನ್ನ 8 ಜನಕ್ಕೆ ಕೊಟ್ಟಿದ್ದೀನಿ. ಅದು ನಿಮಗೂ 5 ಕೋಟಿ ಕೊಟ್ಟಿದ್ದೀನಿ, ನಮ್ಮ ಅಶೋಕ್ ಅವ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, ಬಸವರಾಜ್ ಮಾಜಿ ಮುಖ್ಯಮಂತ್ರಿ ಬಸವರಾಜ ಸಾಹೇಬ್ರಿಗೂ 5 ಕೋಟಿ ಕೊಟ್ಟಿದ್ದೀನಿ, 29 ಜನಕ್ಕೆ ಇಟ್ಟಿದ್ದೀನಿ. ಈಗ ಯಾರು MLAಗಳು ಬಂದು ಕೇಳ್ಕೊಂಡಿಲ್ಲ ಅಂದ್ರೆ ನೋಡಿ, ನನ್ಗೆ ಕೊಟ್ಟಿ ನಿಮ್ಗೆ ಹೆಂಗ್ ಅದೇ ನಿಮ್ಮ ಮಾತಿಗೆ ಬರ್ತಾ ಇರೋದು, ನಿಮ್ಮ ಮಾತಿಗೆ ಬರ್ತಾ, ನಾನು ಬರ್ತೀನಿ ಒಂದು ನಿಮಿಷ ಕೇಳಿ, ನಿಮ್ಮ ಮಾತಿಗೆ ಬರ್ತಾ ಇರೋದು. ಈಗ ಬಹಳ ಜನ ಕೇಳಿ ಸರ್, ನಾನು ಹೇಳ್ತೀನಿ. ಈಗ ಉಡುಪಿ MLA
ಮಾತ್ರ ಕೊಟ್ಕೊಳ್ಳಿ.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಿ. ಕ್ವಶನ್ ಅವರ್
ಕೊಟ್ಟಿರ್ತಾನೆ, ನಾನು ಆಮೇಲೆ ಮಾತಾಡಿ.
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಈಗ.
ಯತ್ನಾಳ್ ಸಾಹೇಬ್ರಿಗೆ ಮಾತ್ರ ಉತ್ತರ ಕೊಡ್ತೀನಿ.
ಯಾರಿಗೆ ಬೇಡ?
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ.
ಈಗ ಸದಸ್ಯರು ಕೇಳಿರೋ ಪ್ರಶ್ನೆಗೆ ಒಂದ್ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ.
ನನ್ನ ಕ್ಷೇತ್ರ ಅವರು ನನಗೆ ಕೊಡ್ತಾ ಇಲ್ಲ.
ಅವರು ಮನವರಿಕೆ ಮಾಡಿ ಕೊಡ್ತಾರೆ.
ಕ್ಷೇತ್ರದಲ್ಲಿ 1,20,000 ಮತದಾರರ ಅಲ್ಪಸಂಖ್ಯಾತರು.
ಓಕೆ.
ಜಮೀರ್ ಅಹಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ.
ಮಾನ್ಯ ಅಧ್ಯಕ್ಷ, ನಾನು ಕೂಡ ದೇವದುರ್ಗ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು, ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಆಯ್ತು, ಕೂತ್ಕೊಳ್ಳಿ. ಈಗ ಸದಸ್ಯರೇ,
ಮಾನ್ಯ
ಕ್ವಶನ್ ಕೇಳಿದ್ರೆ ಸಬ್ ಕ್ವಶನ್ ಕೇಳ್ತಾರೆ.
ಒಂದ್ ನಿಮಿಷ. ಈಗ ಮಾನ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೀನಿ.
ಅಲ್ಪಸಂಖ್ಯಾತರಿಗೂ ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ 1,000
ಈಗ ಮಾನ್ಯ ಸದಸ್ಯರು
ಕೂಡ ನಿಮ್ದು ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ. ಬಜೆಟ್ ಅಲ್ಲಿ ಮಾತಾಡಿದ ಕ್ವಶನ್ ಅವರ್, ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರಾಂಟ್? ಮುಸ್ಲಿಂ ತಾವಾಗಿ ತಾವು MLA ಆಯ್ಕೆ ಆದ್ಮೇಲೆ ಯಾವ ಬುರ್ಕಾ ಆಗಿರೋ
ಮಿನಿಸ್ಟರ್ ಅವರೇ. ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ.
ಬರಬಾರ್ದು. ನಾವು ಮುಸ್ಲಿಂ ಕೆಲಸ ಮಾಡಲ್ಲ ಹೆಂಗ್ ನಾವು ಕೊಡೋದು ನೀವು ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು, ಹೆಂಗ್ ಕೊಡೋದು ನಾವು,
ಮಿನಿಸ್ಟರ್ ಕ್ವಶನ್ ಕೊಡಿ.
ನಿಮ್ ಕ್ಷೇತ್ರದಲ್ಲಿ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು
ಅಲ್ಲ, ಅಲ್ಪಸಂಖ್ಯಾತರಿಗೆ ಕೊಡ್ಲೇಬೇಕಲ್ವಾ?
ಕೊಡೋದು? ತಾವೇ
ಅಂದ್ರೆ ಬರೀ
ಮುಸ್ಲಿಂ ಬುರ್ಕಾ
ಅಲ್ಲ, ಕೊಡಿ,
ಯಾವ ಮುಸ್ಲಿಂ ಬರಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ?
ಕೆಲಸ ಮಾಡ್ಲಿಕ್ಕೆ
ನಾವು ಯಾವ ಮೇಲೆ ನಿಮ್ಗೆ ಕೊಡ್ಬೇಕು ಅಂತ ನೀವು ಕೇಳ್ತೀವಿ.
ಆಯ್ತು.
ತಾವೇ ಹೇಳಿದ್ದೀರಾ. ಇಲ್ಲ,
ಕ್ವಶನ್ ಉತ್ತರ ಕೊಡಿ. ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತಿಯೊಂದು
ಅವ್ರು ಹೇಳಿದ್ದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಎಲ್ಲ ಮತದಾರರನ್ನು ತಲುಪಬೇಕಾಗಿದೆ.
ಅವ್ರು ಹೇಳಿದ್ದಕ್ಕೆ
ವಿಜಯೇಂದ್ರ ಆಯ್ತು.
ಸರ್ಕಾರ ಎಲ್ಲರನ್ನೂ ಸರ್ಕಾರದಲ್ಲಿ
ಅವರೇ MLA ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ.
ಹೌದ್ರಿ, ಅವ್ರು ಹೇಳ್ತಾರೆ. ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಯಾವ
ವಿಜಯೇಂದ್ರ.
ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಹೆಂಗ್ ಅನುದಾನ ಕೊಡ್ಲಿ?
ಅಲ್ಲ, ನೀವು ಮಂತ್ರಿ ಕೆಲಸ ಮಾಡಿ ಸ್ವಾಮಿ.
ನಮ್ಗೊತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ.
ಅಲ್ಲ, ನೀವು ಮಾಡಿ ಕೆಲ್ಸ.
ಅವ್ರು ದುಡ್ಡು ಕೊಟ್ಟು ಕೆಲಸ ಮಾಡಲ್ಲ ಅಂತ ಅವರೇ ಹೇಳ.
ಮಂತ್ರಿ ಅವರೇ, ಮಂತ್ರಿ
ನೀವು ಯಾಕೆ ಕೆಲಸ ಮಾಡಿ?
ನನ್ ದುಡ್ಡು ಹೆಂಗ್ ಕೊಡ್ಲಿ?
ನೀವು ಸರ್ಕಾರವಾಗಿ ಮಾಡಿ, ನೀವು ಸರ್ಕಾರವಾಗಿ ಕೆಲಸ ಮಾಡಿ.
ಸರ್ಕಾರ
ಅವ್ರೇನ್ ಮಾಡ್ಬೇಕಾ? ನೀವು ಸರ್ಕಾರ
ನಾನ್ ಮಾಡಕ್ಕಾಗಲ್ಲ, ನೀವು ಮಾಡಿ ಅಂದ್ರೆ ನಾನ್ ಮಾಡ್ತೀವಿ.
ಮಂತ್ರಿ ಅವರೇ.
ಮಾಡ್ರಿ, ನೀವು ಸರ್ಕಾರವಾಗಿ ಕೆಲಸ ಮಾಡ್ರಿ.
ಅವ್ರು ಯಾರ್ ಕೊಡ್ಲಿ? ಈಗ ಶಾಸಕರಾಗಿದ್ದಾರೆ, ಅವ್ರನ್ನ ಓಟ್ ಮಾಡಕ್ಕಾಗಲ್ಲ.
ಸರ್ಕಾರ ಇಲಾಖೆ ಇಲ್ಲೇನ್ ಜಮೀರ್ ಅಲ್ಲ.
ಸರ್, ಒಂದ್ ನಿಮಿಷ ಸರ್, ಅವರು ಶಾಸಕರಾಗಿದ್ದಾರೆ, MLA ಆಗಿದ್ದಾರೆ, ಅವ್ರು ಬಿಟ್ಟು ನಾವು ಕೆಲಸ ಮಾಡಕ್ಕಾಗಲ್ಲ.
ಸರ್ಕಾರದ ದುಡ್ಡು. ಅವ್ರೇನ್ ಮಾಡ್ಬೇಕಿಲ್ಲ, ಸರ್ಕಾರ ನೀವು ಮಾಡ್ಬೇಕ್ರಿ.
ಅವ್ರು ಹೇಳ್ಬಿಡ್ಲಿ, ನಾನ್ ಮಾಡಕ್ಕಾಗಲ್ಲ ಅಂದ್ರೆ ನಾನ್ ಮಾಡ್ತೀನಿ ನಾನು.
ಆಯ್ತು ಈಗ.
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡೋದು ನಮ್ ಕೆಲಸ.
ಅವ್ರ ಕೆಲಸ ಮಾಡಿ.
ಪ್ರಶ್ನೆ ಮಾಡೋದು ನಮ್ ಕೆಲಸ.
ಆಯ್ತು, ಈಗ ನೀವು ಕೂತ್ಕೊಳ್ಳಿ. ಈಗ ಪ್ರಶ್ನೆ ವಿಜಯೇಂದ್ರ ಪ್ರಶ್ನೆ.
ಮಾಡ್ತೀವಿ. ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಉತ್ತರ ಕೊಡೋದು ಅವ್ರು.
ಆಯ್ತು, ಅವ್ರ ಪ್ರಶ್ನೆ ಹೇಳ್ತಾರೆ.
ಅವ್ರು ಉತ್ತರ ಕೊಡಬೇಕು.
ನೀವು ಕೂತ್ಕೊಳ್ಳಿ ಈಗ.
ನಮ್ಮ ಅಭಿಪ್ರಾಯ
ಪ್ರಶ್ನೆ ಕೇಳಿ ವಿಜಯೇಂದ್ರ, ಪ್ರಶ್ನೆ ಕೇಳಿ.
10 ಕೋಟಿ ಕೊಡ್ತಾ ಇದ್ದೆ. ಆ ಮಾತು ಬರೋದ್ ಬೇಡ, ಮುಸ್ಲಿಮರ ಕೆಲಸ.
ಆಯ್ತು, ಅಧ್ಯಕ್ಷ ಮಾತು ಪ್ರಶ್ನೆ ಕೇಳಿ. ವಿಜಯೇಂದ್ರ.
ತಾವ್ ಹೇಳಿದ್ದಕ್ಕೆ ತಾನೇ ನಾನು ಹೇಳಿದ್ದು. ನಾನು ತಾವ್ ಹೇಳಿದ್ದಕ್ಕೆ ನಾನು ಹೇಳಿದ್ದು.
ಗುರುಗಂಟೆ ಉಮನಾಥ್.
ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಆಯ್ತು.
ಮಾನ್ಯ ಸಭಾ
ಈಗ
ಬೆಲ್ಲದ್.
ಎಲ್ಲ ಇರುತ್ತೆ.
ಬೆಲ್ಲದವ್ರೆ.
ಸಭಾಧ್ಯಕ್ಷರೇ.
ಆಯ್ತು, ಅವ್ರವ್ರ ಮಾತು ಹಿಡ್ಕೊಳ್ತಾರೆ, ನೀವ್ಯಾಕೆ ಚರ್ಚೆ ಮಾಡ್ತೀರಿ?
ದೊಡ್ಡಬಳ್ಳಾಪುರ ಬಿಜೆಪಿ MLA 5 ಕೋಟಿ ಕೊಟ್ಟಿದ್ದೀವಿ.
ಸಭಾಧ್ಯಕ್ಷರೇ, ಜಮೀರ್ ಅಹಮದ್ ಅವರು 28 ಜನ ಬಿಜೆಪಿ ಶಾಸಕರಿಗೆ ಕೊಟ್ಟಿದ್ದಾರೆ, 8 ಜನ JDS ಅವ್ರು ಯಾರು ಕೇಳಿದಾರೆ ಅವ್ರು ಕೊಟ್ಟಿದ್ದಾರೆ.
ನಾವು ಕೊಟ್ಟಿದ್ದೀವಿ.
ಆದ್ರೆ ನಾವು ಆ ಕಡೆ ಇದ್ದಾಗ ಇವ್ರು ನಮ್ಗೆ ಏನು ಕೊಡ್ತಾನೆ ಇರಲಿಲ್ಲ.
ಆಯ್ತು, ವಿಜಯೇಂದ್ರ, ವಿಜಯೇಂದ್ರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ದೊಡ್ಡಬಳ್ಳಾಪುರ ಬಿಜೆಪಿ MLA 5 ಕೋಟಿ ಕೊಟ್ಟಿದ್ದೀವಿ.
ಇದಕ್ಕೆ ಏನು ಪರಿಹಾರ ಅಂತಂದ್ರೆ ಈಗ ಅವರೇ ಉತ್ತರ, ನಾವು ABC ಮಾಡಿದ್ದೇವೆ, ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತೀವಿ ಅಂತ ತಾವೇ ಹೇಳಿದಿರಿ. ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಒಂದು ನಿಮಿಷ, ಒಂದು ನಿಮಿಷ.
ಅದು ಪ್ರಶ್ನೆ ಅಲ್ಲ, ಪ್ರಶ್ನೆ ಬೇರೆ ಇಲ್ಲಿ.
ಅವರು ರಾಜಕೀಯವಾಗಿ ಏನಾದರೂ ಮಾತಾಡಲಿ. ಅಲ್ಲ, ಒಂದ್ ನಿಮಿಷ ಸರ್, ಅಲ್ಲ, ರಾಜಕೀಯವಾಗಿ ಏನಾರು ಮಾತಾಡಲಿ, ನೀವು ರಾಜಕೀಯ ಹೊರಗಡೆ ಉತ್ತರ ಕೊಡಿ, ಪ್ರಶ್ನೆ ಇಲ್ಲ.
ಆಯ್ತು.
ಅಲ್ಲ, ಈಗ ನಂದಿಷ್ಟೇ ಪ್ರಶ್ನೆ, ಒಂದೇ ನಿಮಿಷ ಸರ್. ನಿಮ್ಮ ಪರವಾಗಿ ಬಿನ್ ಫೀಸ್ ವಕೀಲ ಅದಕ್ಕೆ.
ಇಲ್ಲ, ಅಲ್ಪಸಂಖ್ಯಾತರ ಪರವಾಗಿ ಹೇಳ್ತಾ ಇದ್ದೆ.
ಅಲ್ಲ ಅಲ್ಲ, ಈಗ ನೀವು ಒಂದು ಸರ್ಕಾರವಾಗಿ ಅವ್ರು ಏನಾದರೂ ಹೇಳ್ಕೊಳ್ಳಿ, ರಾಜಕೀಯ ನೀವು ಹೊರಗಡೆ ಉತ್ತರ ಕೊಡಿ, ಪ್ರಶ್ನೆ ಇಲ್ಲ. ಆದರೆ ನಿಮ್ಗೆ ಆ ಬಿಜಾಪುರದಲ್ಲಿರೋ ಅಲ್ಪಸಂಖ್ಯಾತರ ಕಾಲನಿಗಳ ಅಭಿವೃದ್ಧಿ ಆಗಬಾರ್ದ? ಆಗ್ಬೇಕೇ ಬೇಕಿಲ್ಲ మన ಸರ್ಕಾರಕ್ಕೆ. ಯತ್ನಾಳ್ ಅವ್ರಿಗೋಸ್ಕರ ನೀವು ಇಡೀ 1,20,000 ಮತದಾರರು ಇರುವಂಥ ಬಿಜಾಪುರವನ್ನು ನೆಗ್ಲೆಕ್ಟ್ ಮಾಡಿದರೆ ನೀವು ಅಲ್ಪಸಂಖ್ಯಾತರ ರಕ್ಷಕರಾಗ್ತಿರೋ ಏನಾಗ್ತಿರೋ?
ಈಗ
ಅದರಿಂದ ಅಲ್ಲ, ಒಂದೇ ನಿಮಿಷ.
ಇದು ಪ್ರಶ್ನೆ ಬೇರೆ, ಚರ್ಚೆ ಬೇರೆ ಇಲ್ಲಿ.
ಅಲ್ಲ,
ಇದು ಹೇಳಿದ್ರಿ ಈಗ.
ಒಂದೇ ನಿಮಿಷ.
ಅಲ್ಲ ಸರ್, ನಮ್ ಕ್ಷೇತ್ರದಲ್ಲಿ ಆಕ್ಷನ್ ಪ್ಲಾನ್ ಯಾರು ಮಾಡ್ತಾರೆ ಸರ್?
ಜಮೀರ್ ಬಾಯ್ ಸರ್, ಅಲ್ಲ, ಜಮೀರ್ ಬಾಯ್ ಅವರು ಸಾಮಾನ್ಯವಾಗಿ ದೊಡ್ಡ ಮನಸ್ಸಿರೋರು, ಹಂಗೇನು ಇದು ಮಾಡೋರಲ್ಲ.
ಅದಕ್ಕೆ ಯಾಕೆ ಹಿಂಗೆ ಮಾಡಿದ್ರು ಗೊತ್ತಿಲ್ಲ, ಅದನ್ನು ಸರಿಪಡಿಸಿ. ಆಮೇಲೆ ನಮ್ಗೇನು 5 ಕೋಟಿ ಕೊಟ್ಟರೆ ನನಗಂತೂ ಗೊತ್ತಿಲ್ಲ. ಮತ್ತೆ ನೀವು ಯಾರ್ಯಾರ್ದೋ ಲೆಟರ್ ಮೇಲೆ ಕೊಟ್ಟರೆ, ನೀವೆಲ್ಲ ಯಾರ್ಯಾರೋ ಬೇರೆ ಬೇರೆಯವ್ರ ಲೆಟರ್ ಮೇಲೆ ಕೊಟ್ಟರೆ ನಮ್ಮ ಕ್ಷೇತ್ರದಲ್ಲಿ ಯಾವ್ದು ಕೆಲಸ ಆಗ್ಬೇಕನ್ನೋದು ನಮ್ಗೆ ಗೊತ್ತಿರ್ತದೆ. ನೀವು ಯಾವ್ಯಾವ್ದು ಬೇರೆ ಬೇರೆಯವ್ರ ಲೆಟರ್ ಕೊಟ್ಬಿಟ್ರೆ ಕಷ್ಟ ಆಗ್ತದೆ. ಅದು ಅದೊಂದು ಸ್ವಲ್ಪ ಗಮನಿಸಿ.
ಇದು ಆಗ್ಬಾರ್ದು ಸರ್.
ಈಗ
ಅದಂಗೆ ಆಗ್ಬಾರ್ದು.
ಸರ್, ದಯಮಾಡಿ
ಆಯ್ತು, ತಾವ್ ಹೇಳ್ದಂಗೆ 5 ಕೋಟಿ 5 ಕೋಟಿ ಎಲ್ಲರಿಗೂ ಕೊಟ್ಟಿದೆ ಅಂತ ಹೇಳಿದ್ರೆ ಮಾನ್ಯ ಮಾಜಿ
ನಮ್ಗೆ ನಾವು ಲೆಟರ್ ಕೊಟ್ರೆ ಆಗೋದಿಲ್ಲ.
ವಿಜಯಂತ್
ಮುಖ್ಯಮಂತ್ರಿ,
ಯಾರೋ ಗುತ್ತಿಗೆದಾರರು
ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಆಯ್ತು, ಸರಿಪಡಿಸುವ.
ಮಾಡಿಸಿ ಬರ್ತಾ ಇದ್ದಾರೆ. ಇದು ನಮ್ಮ ಸಮಸ್ಯೆ.
ಮಾಜಿ ಮುಖ್ಯಮಂತ್ರಿ ಹೇಳ್ದಂಗೆ ಬಿಜಾಪುರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಎಲ್ಲಾರ್ಗೂ 5 ಕೋಟಿ ಕೊಟ್ಟಿದ್ದೀರಾ, ನೀವು ಅಲ್ಲಿ ಜಾಸ್ತಿ ಕೊಡ್ಬೇಕಂತಾರೆ.
ಸರಿಪಡಿಸುವ. ಡಾಕ್ಟರ್ ಕೂತ್ಕೊಳ್ಳಿ. ವಿಜಯೇಂದ್ರ ಇದ್ದಾರೆ ಅಲ್ಲಿ. ಅಲ್ಲ, ಪ್ರಶ್ನೆ ಕೇಳಿ. ಮಂತ್ರಿ ಅವರೇ, ಮಂತ್ರಿ ಅವರೇ,
ನಾನು ಅವ್ರ ಪತ್ರನೂ ಕೊಟ್ಟಿಲ್ಲ. ಯತ್ನಾಳ್ ಸರ್ ಪತ್ರ ಕೊಟ್ಟಿದ್ದೀರ ನನಗೆ, ಮತ್ತೆ ಪತ್ರನೂ ಇದುವರೆಗೂ ಕೊಟ್ಟಿಲ್ಲ.
ಜಮೀರ ಮಂತ್ರಿ ಅವರೇ, ಮಂತ್ರಿ ಅವರೇ,
ಈಗ ಆಯ್ತು, ಎಲ್ಲ ಒಂದ್ ಕಡೆ ಸಂತೋಷ ಖುಷಿ ಬಂತು.
ಮಾನ್ಯ ಸಭಾಧ್ಯಕ್ಷರೇ,
ತಾವೇ ಮುಖ್ಯಮಂತ್ರಿ ಯಾವತ್ತೇ ಈ ಬುದ್ಧಿ ಹೇಳ್ಬಿಟ್ಟಿದ್ರೆ ಏನಪ್ಪ ಈ ತರ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅವಾಗ ಸರಿ ಹೋಗ್ಬಿಟ್ರು.
ಮಂತ್ರಿ ಜಮೀರ ಮಂತ್ರಿ ಅವರೇ, ಮಂತ್ರಿ ಅವರೇ,
ಏನೋ ಯತ್ನಾಳ್ ಸಾಹೇಬ್ರಿಗೆ ಸರಿ ಹೋಗಿದ್ದಾರೆ,
ಅಧ್ಯಕ್ಷರೇ,
ಹೇಳಿಕೆಗೆ.
ಐದಿಲ್ಲ 10 ಕೋಟಿ ಕೊಡ್ತೀನಿ ಹೋಗಿ ನಿಮ್ಗೆ.
ಅಲ್ಪಸಂಖ್ಯಾತರ ಫಸ್ಟ್ ಗ್ರಾಂಟ್ ಬಿಡುಗಡೆ ಆಗಿದ್ದೆ
ಏನಕ್ಕಂದ್ರೆ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ.
ಜಮೀರ್ ಅವರೇ, ಪ್ರಶ್ನೆಗೆ ಮಾತು ಉತ್ತರ ಕೊಡಿ.
ದೊಡ್ಡಬಳ್ಳಾಪುರದ ಬಿಜೆಪಿ ಎಂಎಲ್ಎಗೆ.
ಪ್ರಶ್ನೆ ವಿಜಯ ಪ್ರಶ್ನೆ ಕೇಳಿ ಆಯ್ತು, ನೆಕ್ಸ್ಟ್.
ಅಧ್ಯಕ್ಷರೇ, ಈಗ ಜಮೀರ್ ಅಹಮದ್ ಅವರು ನನಗೆ 10 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಇದ್ದಾರೆ.
ಇದು ಕ್ವಶನ್ ಅವರ್ ಅಲ್ಲ.
ಬಿಜೆಪಿ ಎಂಎಲ್ಎ ದೊಡ್ಡ
ಆಯ್ತು
ಅವರಿಗೆ ಅವ್ರ ಸದನದಲ್ಲಿ ಆನ್ ರೆಕಾರ್ಡ್ ಹೇಳಿದಾರೆ 10 ಕೋಟಿ ಕೊಡ್ತೀನಿ ಅಂತಾರೆ.
ಆಯ್ತು.
ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಯಾವಾಗ ನೀವು ಒಪ್ಕೊಳ್ಬೇಕು, ನಾನು ಅಲ್ಪಸಂಖ್ಯಾತರ ಕೆಲಸ ಮಾಡ್ತೀನಿ ಅಂತ ಒಪ್ಕೊಳ್ಬೇಕು.
ಯಾರು
ವಿಜಯೇಂದ್ರ
ತಾವೇ ಹೇಳಿದ್ದೀರಿ ಸರ್. ನೋಡಿ ನೋಡಿ, ತಾವು ಇದುವರೆಗೂ ನಾನು ಒಂದು ಪತ್ರ ಕೊಟ್ಟಿಲ್ಲ, ನಾನು ಅನುದಾನ ಬೇಕಂತ ಕೇಳಿಲ್ಲ.
ಅಲ್ಪಸಂಖ್ಯಾತರಂದ್ರ ಅಲ್ಪಸಂಖ್ಯಾತರು ನೀವು ಅಷ್ಟೇ ಅಲ್ಲ, ಜೈನರಿದ್ದಾರೆ, ಕ್ರಿಶ್ಚಿಯನ್ರು ಎಲ್ಲರೂ ಅದಾರ.
ಇಲ್ಲ, ಮಾಜಿ ಮುಖ್ಯಮಂತ್ರಿ ಮಾತಿಗೆ ಉತ್ತರ ಕೊಡ್ತಾ ಇದ್ದೀನಿ ನಾನು.
ಆಯ್ತು, ಎಲ್ಲರದು
ಮಾಜಿ ಮುಖ್ಯಮಂತ್ರಿ ಮಾತಿಗೂ ನಾನು ಉತ್ತರ
ಅಲ್ಪಸಂಖ್ಯಾತರಂದ್ರೆ ಬರೇ ಸಾಬ್ರ ಅದಾರ.
ಯಾಕೆ ಪ್ರಶ್ನೆಗೆ ಉತ್ತರ ಕೊಡಿ.
ಕೊಟ್ಟಿದ್ದೀನಿ, ಇದುವರೆಗೂ ಪತ್ರನೂ ಕೊಟ್ಟಿಲ್ಲ. ನನ್ಗೆ ಅನುದಾನ ಬೇಕಂತ ಈಗ ನೀವು ಕೇಳ್ಕೊಳ್ತಾ ಇದ್ರೆ ನಾನು ಕೊಟ್ಟೋಗ್ತೀನಿ.
ನೀವು ಪ್ರಶ್ನೆ ಬಿಟ್ಟು ಅವ್ರು ಕೇಳ್ತಾರೆ, ಯಾಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ?
ಮಾನ್ಯ ಸಭಾಧ್ಯಕ್ಷರೇ,
ನನ್ನಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಅಲ್ಪಸಂಖ್ಯಾತರು ನಾನು ಕೆಲಸ ಮಾಡ್ತೀನಿ, ನನ್ಗೊಂದು 10 ಕೋಟಿ ಕೊಡಿ ಅಂತ ಕೇಳ್ಕೊಂಡು ನಾನು ಕೊಡ್ತೀನಿ, ನಾನು ಕೇಳ್ಕೊಳ್ಳಿ ಕೊಡ್ತೀನಿ ನಾನು.
ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ. ಕೂತ್ಕೊಳ್ಳಲ್ಲ. ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ.
ಮುಸ್ಲಿಂ ಅಲ್ಪಸಂಖ್ಯಾತ ಸಭಾಧ್ಯಕ್ಷರೇ, ಒಂದು ಮಾನ್ಯ
ಬೇರೆ ವಿಚಾರ ಕೇಳ್ಬಿಡಿ.
ಅಧ್ಯಕ್ಷರೇ,
ಸಚಿವರು ಹೇಳಿದಾಗೆ ಕೇವಲ ಆಕ್ಷನ್ ಪ್ಲಾನ್, ಕೇವಲ
ಆಸಿಫ್ ಸೇಠ್, ಗಣೇಶ್,
ಮಾನ್ಯ ಸಚಿವರು ಹೇಳಿದಾಗೆ
ಆಸಿಫ್.
ಒಂದು 100 ತಾಲೂಕಿಗೆ ಬಿಡುಗಡೆ ಮಾಡಿದ್ದಾರೆ.
ಆಕ್ಷನ್ ಪ್ಲಾನ್ ಅಷ್ಟೇ ಮಾಡಿದೀವಿ, 150 ಕೋಟಿನ ಕೊಡ್ತಿದೀವಿ ಅಂತ ಹೇಳಿದೆ. ಆದ್ರೆ ಒಂದಿಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ, ಹಾಗಾಗಿ ಅಷ್ಟು ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ನಮಗೂ ಗೊತ್ತಿದೆ.
ಓಕೆ,
ಯಾಕಂದ್ರೆ ಕಳೆದ 8-9 ತಿಂಗಳಿಂದ ನೋಡ್ತಾ ಇದ್ವಿ, ಖಜಾನೆ ಖಾಲಿ ಆಗಿರ್ತಕ್ಕಂಥ ನೋಡಿದ್ವಿ, ಬರೀ ಹೇಳಿಕೆಗಳು ಅಷ್ಟೇ ಬಿಟ್ರೆ ಇನ್ನೂ ಒಂದೆರಡು ವರ್ಷ ಬರೀ ಆಕ್ಷನ್ ಪ್ಲಾನ್ ಅಲ್ಲಿ ಹೋಗ್ತೇನೆ.
ಓಕೆ, ಈಗ ಪ್ರಶ್ನೆಗೆ ಬನ್ನಿ.
ನನ್ನ ಪ್ರಶ್ನೆ, ಮಾನ್ಯ ಸಚಿವರು ಹೇಳಿದಾಗೆ 1% ಕೊಟ್ಟಿಲ್ಲ ಅಲ್ಪಸಂಖ್ಯಾತರಿಗೆ ಅಂತೇಳಿ ಹೇಳಿದ್ರು.
ಪ್ರಶ್ನೆ
ಯಾವ್ಯಾವ ಸಮುದಾಯಗಳಿಗೆ ಎಷ್ಟೆಷ್ಟು ಪರ್ಸೆಂಟ್ ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದ್ದಾರೆ, ಸಚಿವರು ತೀರ್ಮಾನ ಮಾಡಿದ್ದಾರೆ ಅನ್ನೋದನ್ನು ಕೂಡ ಬೆಳಕು ಚೆಲ್ಲಿದ್ರೆ ನಮಗೂ ಕೂಡ ಮಾತನಾಡಕ್ಕೆ ಅನುಕೂಲ ಆಗ್ತದೆ.
Okay, UB.